ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಿಮ್ಮ ಬಾನುಲಿ ಗೆಳೆಯ ಸೋಮೇಶ್ ಮಾಡುವ ನಮಸ್ಕಾರಗಳು. ಎಂದಿನಂತೆ ತಮ್ಮೆಲ್ಲರಿಗೂ ಜ್ಞಾನಸುಧಾ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಪ್ರಿಯ ಕೇಳುಗರೆ, ಈ ದಿನ ಆದರ್ಶ ಪುರುಷ ಎಂಬ ವಿಚಾರವನ್ನು ಕುರಿತು ತಿಳಿಯೋಣ. ಕೇಳುಗರೆ, ಆದರ್ಶ ಪುರುಷ ಎಂಬುದಾಗಿ ನಾವು ನೆನೆಸ್ತಿದ್ದಂತೆ ನಮ್ಮ ಕಣ್ಮುಂದೆ ಬರ್ತಕ್ಕಂಥದ್ದು ಶ್ರೀರಾಮ. ಭಗವಾನ್ ರಾಮನನ್ನು ಪರಿಪೂರ್ಣ ನೈತಿಕ ಮತ್ತು ಸಾಮಾಜಿಕ ನಡವಳಿಕೆಯನ್ನು ಪ್ರದರ್ಶಿಸುವ ವ್ಯಕ್ತಿ ಎಂದು ಸರಳವಾಗಿ ವಿವರಿಸಬಹುದು. ಭಗವಾನ್ ರಾಮ ಸ್ವಾಮಿ ವಿವೇಕಾನಂದರ ಮಾತಿನಲ್ಲಿ ಸತ್ಯದ ನೈತಿಕತೆಯ ಸಾಕಾರ, ಆದರ್ಶಪುತ್ರ, ಆದರ್ಶಪತಿ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಆದರ್ಶ ರಾಜ. ಅವನು ದುಷ್ಟರ ಮೇಲಿನ ಬಲದ ವಿಜಯದ ಸಂಕೇತ. ಸ್ವಾರ್ಥಕ್ಕಿಂತ ಪ್ರಜೆಗಳ ಸುಖ ಮುಖ್ಯ ಅನ್ನುವ ರಾಮ ಯಾವತ್ತಿಗೂ ಸಹ ಆದರ್ಶ ಪುರುಷ. ಪ್ರಜೆಗಳ ನೆಮ್ಮದಿಯೇ ಬದುಕು ಅಂದುಕೊಂಡಿದ್ದ ಆತ ಇವತ್ತಿಗೂ ಅವರು ಮಾದರಿ. ಇನ್ನು ಮರ್ಯಾದ ಪುರುಷೋತ್ತಮ ಶ್ರೀರಾಮನ ವೈಶಿಷ್ಟ್ಯಗಳನ್ನು ನಾವು ನೋಡೋದಾದರೆ, ಆದರ್ಶ ಪುತ್ರ. ರಾಮನು ತಂದೆ ತಾಯಿಯರ ಆದರ್ಶವನ್ನು ಪಾಲಿಸಿದನು. ಆದರೆ ಸಂದರ್ಭ ಬಂದಾಗ ಹಿರಿಯರಿಗೂ ಉಪದೇಶವನ್ನು ಮಾಡಿದನು. ಉದಾಹರಣೆ, ವನವಾಸದ ಪ್ರಸಂಗದಲ್ಲಿ ದುಃಖಿತರಾಗಬೇಡಿ ಎಂದು ತಂದೆ ತಾಯಿಗೆ ಹೇಳಿದನು. 14 ವರ್ಷಗಳ ಕಾಲ ವನವಾಸವನ್ನು ಅನುಭವಿಸಲು ಕಳುಹಿಸಿದ ಕೈಕೆಯ ಮಾತನ್ನು ವನವಾಸದಿಂದ ಹಿಂತಿರುಗಿ ಬಂದ ರಾಮನು ನಮಸ್ಕರಿಸಿ ಪ್ರೇಮದಿಂದ ಮಾತನಾಡಿಸಿದನು. ಇನ್ನು ಆತ ಆದರ್ಶ ಸಹೋದರ. ಇಂದಿಗೂ ಆದರ್ಶ ಸಹೋದರರ ಪ್ರೇಮಕ್ಕೆ ರಾಮ ಲಕ್ಷ್ಮಣರ ಉಪಮೇಯವನ್ನೇ ಕೊಡುತ್ತಾರೆ. ಹಾಗೆ ಆದರ್ಶ ಪತಿಯೂ ಸಹ ಹೌದು. ಶ್ರೀರಾಮನು ಏಕಪತ್ನಿ ವ್ರತಸ್ಥನಾಗಿದ್ದನು. ಸೀತೆಯನ್ನು ತ್ಯಾಗ ಮಾಡಿದ ನಂತರ ರಾಮನು ವಿರಕ್ತ ಜೀವನವನ್ನು ನಡೆಸುತ್ತಿದ್ದನು. ಮುಂದೆ ಯಜ್ಞವನ್ನು ಮಾಡುವಾಗ ಪತ್ನಿಯ ಅವಶ್ಯಕತೆ ಇದ್ದರೂ ಬೇರೆ ಪತ್ನಿಯನ್ನು ಸ್ವೀಕರಿಸದೆ ಸೀತೆಯ ಪ್ರತಿಮೆಯನ್ನು ತನ್ನ ಪಕ್ಕದಲ್ಲಿ ಸ್ಥಾಪಿಸಿದನು. ಇದರಿಂದ ರಾಮನ ಏಕಪತ್ನಿ ವ್ರತವು ಕಂಡುಬರುತ್ತದೆ. ಆ ಕಾಲದಲ್ಲಿ ರಾಜರು ಹಲವಾರು ರಾಣಿಯರನ್ನು ವರಿಸುವ ವಾಡಿಕೆ ಇತ್ತು. ಈ ಹಿನ್ನೆಲೆಯಲ್ಲಿ ರಾಮನ ಏಕಪತ್ನಿ ವ್ರತವು ವಿಶಿಷ್ಟವಾಗಿದೆ. ಇನ್ನು ಆದರ್ಶ ಮಿತ್ರ. ರಾಮನು ಸುಗ್ರೀವ, ವಿಭೀಷಣ ಮುಂತಾದವರಿಗೆ ಅವರ ಸಂಕಟದ ಸಮಯದಲ್ಲಿ ಸಹಾಯವನ್ನು ಮಾಡಿದನು. ಹಾಗೆ ಆದರ್ಶ ರಾಜನೂ ಹೌದು. ಪ್ರಜೆಗಳು ಸೀತೆಯ ಬಗ್ಗೆ ಸಂಶಯವನ್ನು ವ್ಯಕ್ತಪಡಿಸಿದಾಗ ರಾಮನು ತನ್ನ ವೈಯಕ್ತಿಕ ಸುಖದ ಬಗ್ಗೆ ಚಿಂತಿಸದೆ ರಾಜನ ಧರ್ಮವೆಂದು ತನ್ನ ಧರ್ಮಪತ್ನಿಯನ್ನು ತ್ಯಜಿಸಿದನು. ಇದರ ಬಗ್ಗೆ ಕಾಳಿದಾಸನು ಕೌಲೀನ ಬಿತೇನ ಗೃಹನ್ನರಿಸ್ಥಾನ ತೇನಾ ವೈದೇಹ ಸುತಾ ಮನಸ್ತಃ, ಅಂದರೆ ಜನರ ಆಪಾದನೆಯ ಭಯದಿಂದ ರಾಮನು ಸೀತೆಯನ್ನು ಮನೆಯಿಂದ ಹೊರಗೆ ಹಾಕಿದನು, ಮನಸ್ಸಿನಿಂದಲ್ಲ ಎನ್ನುವಂತಹ ಮಾರ್ಮಿಕ ಶ್ಲೋಕವನ್ನು ಸಹ ರಚಿಸಿದ್ದಾನೆ. ಇನ್ನು ಆದರ್ಶ ಶತ್ರುವೂ ಹೌದು. ರಾವಣನ ಮೃತ್ಯುವಿನ ನಂತರ ರಾವಣನ ತಮ್ಮನಾದ ವಿಭೀಷಣನು ಅಣ್ಣನಿಗೆ ಅಗ್ನಿ ಸಂಸ್ಕಾರವನ್ನು ಮಾಡಲು ನಿರಾಕರಿಸಿದಾಗ ರಾಮನು ಮರಣದೊಂದಿಗೆ ಶತ್ರುತ್ವವು ಮುಗಿದು ಹೋಗುತ್ತದೆ, ನೀನು ರಾವಣನ ಅಂತ್ಯ ಸಂಸ್ಕಾರವನ್ನು ಮಾಡದಿದ್ದರೆ ನಾನೇ ಮಾಡುತ್ತೇನೆ, ಅವನು ನನಗೂ ಸಹೋದರನೇ ಆಗಿದ್ದಾನೆ ಎಂದು ಹೇಳಿದನು. ಇನ್ನು ಧರ್ಮಪಾಲಕ ರಾಮನು ಧರ್ಮದ ಎಲ್ಲ ನಿಯಮಗಳನ್ನು ತಪ್ಪದೆ ಪಾಲಿಸುತ್ತಿದ್ದುದರಿಂದ ಅವನನ್ನು ಮರ್ಯಾದ ಪುರುಷೋತ್ತಮ ಎನ್ನುತ್ತಾರೆ. ರಾಮನು ನಮ್ಮ ಆತ್ಮವಾದರೆ ಸೀತೆಯು ನಮ್ಮ ಮನಸ್ಸು. ಹನುಮಾನ್ ಜೀವಶಕ್ತಿಯಾದರೆ ರಾವಣನು ನಮ್ಮ ಅಹಂ. ಅಹಂ ಮನಸ್ಸನ್ನು ಆವರಿಸಿಕೊಂಡಾಗ ನಮ್ಮ ಆತ್ಮವು ಪ್ರಕ್ಷುಬ್ಧಗೊಳ್ಳುತ್ತದೆ. ಮನಸ್ಸು ಮತ್ತು ಆತ್ಮವನ್ನು ಸಮನ್ವಯಗೊಳಿಸಲು ಧ್ಯಾನ ಮಾಡಿ ಉಸಿರಾಟದ ಮೂಲಕ ನಮ್ಮ ಮನಸ್ಸು ಮತ್ತು ಆತ್ಮವನ್ನು ನಿಯಂತ್ರಿಸಬಹುದು. ರಾಮ ಮತ್ತು ಸೀತೆ ಒಂದಾದರೆ ಅಹಂ ನಾಶವಾಗುತ್ತದೆ. ಸತ್ಯಯುಗದಲ್ಲಿ ವಿವಿಧ ವಿಗ್ರಹಗಳ ದೇವರು ಹಾಗೂ ರಾಕ್ಷಸರ ಮಧ್ಯೆ ಯುದ್ಧ ನಡೆದವು. ತ್ರೇತಾಯುಗದಲ್ಲಿ ಒಂದೇ ಗ್ರಹದಲ್ಲಿ ವಾಸಿಸುತ್ತಿದ್ದ ದೇವರು ಮತ್ತು ಅಸುರರ ಮಧ್ಯೆ ಯುದ್ಧ ನಡೆದವು. ಅಂದರೆ ಅಯೋಧ್ಯೆಯಿಂದ ರಾಮ ಹಾಗೂ ಲಂಕೆಯ ರಾವಣನ ಮಧ್ಯೆ ಯುದ್ಧ ನಡೆಯಿತು. ದ್ವಾಪರ ಯುಗದಲ್ಲಿ ಒಂದೇ ಕುಟುಂಬದಲ್ಲಿರುವ ಜನರ ಮಧ್ಯೆ ಯುದ್ಧಗಳು ನಡೆದವು. ಅಂದರೆ ಪಾಂಡವರು ಮತ್ತು ಕೌರವರ ಮಧ್ಯೆ ಕಲಿಯುಗದಲ್ಲಿ ಯುದ್ಧಗಳು ನಮ್ಮೊಳಗೇ ನಡೆಯುತ್ತಿವೆ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ. ಶ್ರೀ ವಿಷ್ಣು ಸಹಸ್ರನಾಮದ ಫಲಶ್ರುತಿಯಲ್ಲಿ ಬರುವ ಶ್ರೀರಾಮ ರಾಮ ರಾಮೇತಿ ರಮೆ ರಾಮೇ ಮನೋರಮೆ ಎಂಬ ಶ್ಲೋಕವನ್ನು 3 ಬಾರಿ ಪಠಿಸುವುದರಿಂದ ಇಡೀ ಶ್ರೀ ವಿಷ್ಣು ಸಹಸ್ರನಾಮವನ್ನು ಪಠಿಸಿದಂತಾಗುತ್ತದೆ. 3 ಬಾರಿ ಪಠಿಸುವುದು 1000ಕ್ಕೆ ಸಮವಾಗಲು ಹೇಗೆ ಸಾಧ್ಯ? ಈ ಶ್ಲೋಕದಲ್ಲಿ ಬರುವ ರಾಮ ಎಂಬ ಪದವು ಸಂಸ್ಕೃತದ ರಾ ಹಾಗೂ ಮಾ ಎಂಬ ಅಕ್ಷರಗಳಿಂದ ಪದವಾಗಿದೆ. ರಾ ಯಾರ ಲಾವ ವ್ಯಂಜನದಲ್ಲಿ ಬರುವ ಎರಡನೇ ಪದ, ಮಾ ಪ ಫ ಬ ಭ ಮ ವ್ಯಂಜನ ಐದನೇ ಪದ. ಈ ರಾ ಹಾಗೂ ಮಾವನ್ನು ಸೇರಿಸಿದರೆ ಬರುವುದು ರಾಮ. ಮೇಲೆ ಹೇಳಿದಂತೆ ರಾ ಯಾರಾಲಾವದಲ್ಲಿ ಬರುವ ಎರಡನೇ ವ್ಯಂಜನ ಹಾಗೂ ಮಾ ಪ ಫ ಬ ಭ ಮ ದ ಐದನೇ ವ್ಯಂಜನ. ಈ 2 ಹಾಗೂ 5 ಗುಣಿಸಿದರೆ ಬರುವುದು 10. ಈ ಶ್ಲೋಕದಲ್ಲಿ ರಾಮ ಪದ 3 ಬಾರಿ ಬರುತ್ತದೆ. ಅಂದರೆ 2 5 2 5 2 5 8 10 8 10 8 10 = 1000. ರಾಮನನ್ನು 3 ಬಾರಿ ಪಠಿಸಿದರೆ ಅದು ಶ್ರೀ ವಿಷ್ಣುವಿನ ಸಹಸ್ರನಾಮವನ್ನು ಪಠಿಸಿದಂತೆ ಆಗುತ್ತದೆ. ರಾಮ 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 ಎನ್ನಿರೋ ಇಂಥ ಸ್ವಾಮಿಯ ನಾಮವ ಮರೆಯದೆ ಪಾಡಿರೋ. ಎಲ್ಲರಿಗೂ ಧನ್ಯವಾದಗಳು.